ಬೀದಿ ಬದಿ ವ್ಯಾಪಾರಿಗಳಿಗೆ ಆಹಾರ ದರಪಟ್ಟಿ ಪ್ರದರ್ಶಿಸಲು ಜಾಗೃತಿ. ಶಿವಮೊಗ್ಗ ನಗರದ ಬಿಎಚ್ ರಸ್ತೆಯ ಎಪಿಎಂಸಿ ಮಾರ್ಕೆಟ್ ಇಂದ ಉದ್ದಕ್ಕೂ ಬೀದಿ ಬದಿ ವ್ಯಾಪಾರಿಗಳನ್ನು 22/01/2025ರ ಬುಧವಾರ ಬೆಳಗ್ಗೆ ಶಿವಮೊಗ್ಗ ಜಿಲ್ಲಾ ಬೀದಿ ಬದಿ ವ್ಯಾಪಾರಸ್ಥರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರಾದ ಶ್ರೀ ಚನ್ನವೀರಪ್ಪ ಗಾಮನಗಟ್ಟಿಯವರು ವ್ಯಾಪಾರಿಗಳ ಸ್ಥಳಗಳಿಗೆ ಖುದ್ದು ಭೇಟಿ ನೀಡಿ ಅವರ ಕುಂದುಕೊರತೆಗಳನ್ನು ಆಲಿಸಿ ಅವರಿಗೆ ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ ಹಾಗೂ ಸಂಬಂಧಪಟ್ಟ ಇಲಾಖೆಯ ನಿಯಮಗಳನ್ನು ಪಾಲಿಸುವಂತೆ ಹಾಗೂ ಕಾನೂನು ನಿಯಮಗಳನ್ನು ಉಲ್ಲಂಘನೆ ಮಾಡದಂತೆ ಮಾಹಿತಿ ನೀಡಿದರು. ವ್ಯಾಪಾರಿಗಳು ಫುಟ್ಪಾತ್ ವಿಶಾಲವಾಗಿದೆ ಎಂದು ತಮ್ಮ ಅಂಗಡಿ ಸಾಮಗ್ರಿಗಳನ್ನು ವಿಸ್ತರಿಸಬೇಡಿ, ಫುಟ್ಪಾತ್ ವಿಶಾಲವಾಗಿರುವುದು ಸಾರ್ವಜನಿಕರು ಹಾಗೂ ಸೈಕಲ್ ಓಡಾಟಕ್ಕೆ, ಪಾಲಿಕೆ ತಮಗೆ ನೀಡಿರುವ ಅಳತೆಗಳನ್ನು ಮೀರಬೇಡಿ, ವ್ಯಾಪಾರದ ನಂತರ ತಮ್ಮ ತಳ್ಳುಗಾಡಿಗಳನ್ನು ತಮ್ಮ ಮನೆಗಳ ಬಳಿ ತೆಗೆದುಕೊಂಡು ಹೋಗಿ. ಬೀದಿ ಬದಿಯಲ್ಲಿ ಆಹಾರ ಸೇವಿಸಲು ಬರುವವರು ಕೂಲಿ ಕಾರ್ಮಿಕರು, ಬಡವರು, ಆರ್ಥಿಕ ದುರ್ಬಲ ವ್ಯಕ್ತಿಗಳು ಹೆಚ್ಚಾಗಿರುತ್ತಾರೆ. ಅವರು ಬಂದು ಕೇಳುವುದು ಮೊದಲು ಆಹಾರದ ಬೆಲೆ ಎಷ್ಟು ಎಂದು. ಅವರಿಗೆ ನಿಲುಕುವ ಆಹಾರಕ್ಕೆ ಹಣ ನೀಡಿ ಆಹಾರ ಖರೀದಿಸುವರು. ತಾವುಗಳು ಇಂದಿನ ದವಸ ಧಾನ್ಯ ಪದಾರ್ಥಗಳ ಹಾಗೂ ತಮ್ಮ ಕೂಲಿಯ ಖರ್ಚು ವೆಚ್ಚಗಳನ್ನು ಕೂಡಿ ಕಳೆದು ಆಹಾರ ಪದಾರ್ಥದ ದರಪಟ್ಟಿಯನ್ನು ಸಾರ್ವಜನಿಕವಾಗಿ ಕಾಣುವಂತೆ ಪ್ರದರ್ಶಿಸಿ. ಸಿರಿವಂತನು ಆಹಾರ ಪದಾರ್ಥದ ದರಪಟ್ಟಿಯನ್ನು ಮೇಲಿನಿಂದ ಗಮನಿಸಿದರೆ ಬಡವರು ಆಹಾರ ಪದಾರ್ಥದ ಪಟ್ಟಿಯನ್ನು ಕೆಳಗಿನಿಂದ ಗಮನಿಸುವರು. ಅವರಿಗೆ ನಿಲುಕುವ ದರಕ್ಕೆ ಆಹಾರ ಪದಾರ್ಥವನ್ನು ಖರೀದಿಸುವರು. ದೊಡ್ಡ ದೊಡ್ಡ ಹೋಟೆಲ್ನವರು ಉತ್ತಮ ಆಹಾರ ಪದಾರ್ಥಗಳನ್ನು ಬಳಸಿ ಶುದ್ಧ ಕುಡಿಯುವ ನೀರನ್ನು ಇಟ್ಟು ಎಲ್ಲ ಸೌಕರ್ಯಗಳನ್ನು ನೀಡಿ ನಿಗದಿಪಡಿಸುವ ಆಹಾರ ಪದಾರ್ಥಗಳ ದರಕ್ಕಿಂತ ಬೀದಿ ಬದಿ ವ್ಯಾಪಾರಿಗಳ ಆಹಾರ ಪದಾರ್ಥಗಳ ಬೆಲೆ ನಿಮ್ಮ ಲೆಕ್ಕಾಚಾರ ಮಾಡಿ ಅದಕ್ಕಿಂತ ಬಹಳಷ್ಟು ಕಡಿಮೆ ಬೆಲೆಗೆ ಆಹಾರದ ಪದಾರ್ಥಗಳ ದರಪಟ್ಟಿ ಸಾರ್ವಜನಿಕರಿಗೆ ಪ್ರದರ್ಶಿಸಬೇಕೆಂದು ಹೇಳಿದರು. ಕಾನೂನು ನಿಯಮಗಳನ್ನು ಯಾರೂ ಮೀರಬಾರದು. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಯಾವ ಕ್ಷಣದಲ್ಲಾದರೂ ತಮ್ಮ ಬಳಿ ಬಂದು ಭೇಟಿ ನೀಡಿ ಪರಿಶೀಲನೆ ಮಾಡುವರು ಹಾಗೂ ಜಿಲ್ಲಾಡಳಿತವು ತಂಬಾಕುಗಳಿಂದ ಕ್ಯಾನ್ಸರ್ ಮಾರಕ ಕಾಯಿಲೆಗಳು ಬರುತ್ತಿವೆ, ಅವುಗಳನ್ನು ಮುಕ್ತಪಡಿಸಲು ಜಾಗೃತಿ ಕಾರ್ಯಗಳನ್ನು ಕೈಗೊಂಡಿದೆ. ಅದಕ್ಕೆ ಬೀದಿ ಬದಿ ವ್ಯಾಪಾರಿಗಳು ಸಂಪೂರ್ಣವಾಗಿ ಕೈಜೋಡಿಸಿ ತಮ್ಮ ಅಂಗಡಿಯ ಮುಂದೆ ತಂಬಾಕು ವಸ್ತುಗಳು ನಿಷೇಧವೆಂಬ ನಾಮಫಲಕ ಹಾಕಿ ವ್ಯಸನ ಮುಕ್ತ ಪ್ರದೇಶಕ್ಕೆ ಸಹಕರಿಸಿ ಎಂದು ಜಾಗೃತಿ ಮೂಡಿಸಿದರು.
ಸ್ವಚ್ಛತೆ ಇರಬೇಕು. ನಿಮ್ಮ ಸುತ್ತಲೂ 100 ಮೀಟರ್ ಸ್ವಚ್ಛತೆ ಇರಬೇಕು, ಆಯ್ತಾ? ಏಪ್ರನ್ ಇದೆಲ್ಲ ಹಾಕೋದು.
ಹೋಲ್ಸೇಲ್ ಮಾರಾಟ. ನಮ್ಮ ಗಾಡಿ ಕೂಡ ಸ್ವಲ್ಪ ಹೊತ್ತಿನ ಪ್ರಚಾರ, ನಮ್ಮ ಗಾಡಿ ಕೂಡ ಮುಂದೆ ಹೋಗ್ತಾ ಇದೆ. ಹಲೋ, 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 ಬನ್ನಿ ಸರ್, ಬನ್ನಿ. ನಮ್ಮ ಗಾಡಿ ಹತ್ರ ನೋಡಿ, AC, DC charger bulb ಸಿಗ್ತವೆ ಕೇವಲ 100 ರೂಪಾಯಿ.
ಕಾಯ್ದೆ ಆಲ್ರೆಡಿ ಕೇಸ್ ಹಾಕ್ತಾರೆ. 1000 ರೂಪಾಯಿ ಅವೆಲ್ಲ ಸಿಗುತ್ತೆ. ಹಾಂ, ಆಲ್ರೆಡಿ ಯಾವುದೇ ಕಾರಣಕ್ಕೂ ಮಾರಬಾರ್ದು ಅಂತ ಹೇಳ್ತಾರೆ. ಆರೋಗ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಇಬ್ಬರು ಬರ್ತಾರೆ, ಪೇಪರ್ ಸ್ಟೇಟ್ಮೆಂಟ್ ಮಾಡ್ತಾರೆ. ಅವನ್ನ ಸೇರಿಸಿ ಜನ ಇಡೋಕ್ಕಲ್ಲ. 2 ರೂಪಾಯಿ ಲಾಭ ಬರಲಿಲ್ಲ ಅಂದ್ರೆ ಅಷ್ಟೇ ಹೋಯ್ತು. ಅವ್ರು ಸೇರಿ ಒಂದು ಹೊಗೆ ತೊಳೆ 10 ಹೊಗೆ ನಮಗೆ ಬಿಟ್ಟು ಹೋಗ್ತಾರೆ, ನಾವೇ ಕುಡಿಬೇಕಾಗತ್ತೆ. ಹಾಗಾಗಿ ಇಲ್ಲ ಅಣ್ಣ ಅಂತ ಹೇಳಿ ತಿಂಡಿ ತೀರ್ಥನ ಮಾಡ್ಕೊಳ್ಳಿ. ಪಾಲಿಕೆ ಆದೇಶಗಳೇನಿದೆ ಅದನ್ನ ಕಾಪಾಡಿ.
ಕಂಪ್ನಿ ಮುಚ್ಚಕ್ಕಾಗತ್ತೆ.
ಏನೇ ಇದ್ರು ದಿನನಿತ್ಯ ಪೇಪರ್ ನ್ಯೂಸ್ಗಳನ್ನು ಓದ್ಕೊಳ್ಳಿ, ಅದು ಬಂದಿದೆ ಆದೇಶ.
ಈಗ ಹೇಳ ಅರ್ಥ ಮಾಡ್ಕ.
ಆಯ್ತಮ್ಮ? ಏನಾರ ಇದ್ರೆ ಫೋನ್ ಮಾಡಿ.
ಇವ್ನು ಹೇಳ್ತಾರೆ ಈಗ. ಮತ್ತೆ ಯಾರ್ಯಾರು ಕೊಟ್ಬಿಟ್ಟೆ ಮತ್ತೆ
ಇವೆಲ್ಲ ತೆಗೀರಮ್ಮ, ಎಲ್ಲರೂ ತೆಗೀರಿ, ಎಲ್ಲರೂ ತೆಗೀರಿ. ಫುಟ್ಪಾತ್ನಲ್ಲಿ ಇಟ್ಟಿರೋದು ಅಷ್ಟು ಜನ ತೆಗೀರಿ, ತೆಗೆದು ಪೂರ್ತಿ ಹಿಂದೆ ಹಾಕಿ.
ಗೊತ್ತಿದೆ.
ಗೊತ್ತಿದೆ, ಬೀದಿ ಬದಿ ವ್ಯಾಪಾರಸ್ಥರ ಜಿಲ್ಲಾಧ್ಯಕ್ಷ, ಹಾಗೆ ಕರ್ನಾಟಕ ಬೀದಿ ಬದಿ ವ್ಯಾಪಾರಸ್ಥರ ನ್ಯಾಯ ಪ್ರಾಧಿಕಾರ ಸಮಿತಿ ಸದಸ್ಯ ಕೂಡ, ಬೀದಿ ಬದಿ ವ್ಯಾಪಾರಸ್ಥರ ಕುಂದುಕೊರತೆ ನಿವಾರಣೆ. ನಮ್ಮ ಉದ್ದೇಶ ಏನು ಅಂದರೆ, ಸರ್ಕಾರ ಹಲವು ಯೋಜನೆಗಳನ್ನು ಬೀದಿ ಬದಿ ವ್ಯಾಪಾರಸ್ಥರಿಗೆ ತಂದಿದೆ. ಯಾಕೆಂದರೆ ಬಹಳಷ್ಟು ಜನ ಪದವೀಧರರಾಗಿದ್ದಾರೆ, ಸ್ನಾತಕೋತ್ತರ ಪದವೀಧರರಾಗಿದ್ದಾರೆ. ಹಾಗೆ ಉದ್ಯೋಗ ಕೊಡಲಿಕ್ಕೆ ಸರ್ಕಾರದಿಂದ ಆಗ್ತಾ ಇಲ್ಲ. ನಿರುದ್ಯೋಗ ನಿವಾರಣೆಗಾಗಿ ಹಲವು ಯೋಜನೆಗಳನ್ನು ಜಾರಿ ತಂದಿದೆ ಸರ್ಕಾರ. ಆದರೆ ಅಧಿಕಾರಿ ವರ್ಗದವರು ಕರೆಕ್ಟಾಗಿ ಅವರನ್ನು ಗುರುತಿಸಿ ಆ ಸೌಲಭ್ಯಗಳು ಅವ್ರಿಗೆ ತಲುಪಿಸ್ತಾ ಇಲ್ಲ. ಹಾಗಾಗಿ ಕೆಲವು ಜನ ಏನು ಮಾಡ್ತಾರೆ ಅಂದರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ.